ಈ ಹಳ್ಳಿ ಸೊಗಡನ್ನು ಬೆಳೆಸಿ ಅಂತ ನಮ್ಮ ಹಳ್ಳಿಕಾರವರು ಮುಂದೆ ಹೆಜ್ಜೆ ಇಟ್ಟು ಬರ್ತಾ ಇದ್ದಾರೆ.
ಇನ್ನೂ ಸ್ವಲ್ಪ ಮುಂದೆ ಕೇಳ್ಕೊಂಡ್ಲಾ?
ಏನಂದರೆ ಈ ದಿನ ನೂರ ಹನ್ನೆರಡು ದಿನಗಳ ಕಾಲ ಬಿಗ್ ಬಾಸ್ ಮನೆಯಲ್ಲಿ ಅವ್ರನ್ನ ನಾವು ವಾಹಿನಿಯಲ್ಲಿ ಮಾತ್ರ ನೋಡ್ತಾ ಇದ್ರಿ. ಯಾಕಂದರೆ ಅವ್ರು ನಮ್ಮ ಕಣ್ಮುಂದೆ ಇವಾಗ ಬಂದು ಕುತ್ಕೊಂಡಿರೋದು ಒಂದು ಅದು ಹೇಳ್ಕೊಳಕ್ಕಾಗಲ್ಲ. ಈ ಬಿಗ್ ಬಾಸ್ ಮನೆಗೆ ಹೋಗಿದ ನಂತರ ಅವರು ಹಲವಾರು ತೊಂದರೆಗಳೆಲ್ಲ ಬಂತು, ಅದೆಲ್ಲ ಕ್ಲಿಯರ್ ಆಯಿತು. ಇವತ್ತು ಬಿಗ್ ಬಾಸ್ ಮನೆಯಲ್ಲಿ ಆಲ್ರೆಡಿ ಅವರು ನಾಲ್ಕನೇ ವಿನ್ನರ್ ಆಗಿ ವಿನ್ನರ್ ಅಪ್ ಆಗಿ ಬಂದಿದ್ದಾರೆ. ಇವತ್ತು ನಾವು ಏನು ಹೇಳಬೇಕು ಅಂದರೆ, ನಮ್ಮ ವರ್ತೂರಿಗೆ ಒಂದು ಹೆಮ್ಮೆ ಹಾಗೂ ಈ ಕರ್ನಾಟಕದ ಜನತೆ ಏನಿವತ್ತು ಏಳು ಕೋಟಿ ಜನ ಇದ್ದಾರೋ ಅವರೆಲ್ಲ ನಮ್ಮ ಹಳ್ಳಿಕಾರ್ ಸಂತೋಷ್ ಅವರಿಗೆ ಆಶೀರ್ವಾದ ಮಾಡಿದ್ದಾರೆ.
ಚಿರಋಣಿ ಅಂತ ಹೇಳಬೇಕು. ಅದರಲ್ಲೂ Varthur Santhosh ಅಂತಂದಾಗ ಸಾಮಾನ್ಯವಾಗಿ ಯಾವುದಾದ್ರು ಊರ ಹೆಸರು ಇಟ್ಕೊಂಡವಾಗ ಅದರಲ್ಲೂ ಹುಟ್ಟಿರ್ತಾರೆ, ಯಾಕೆ ಇಟ್ಕೊಂಡ್ರು ಹೆಂಗೆ ಏನು ಅಂತ. ಬಟ್ ನಮ್ಮ ಊರ ಜನಕ್ಕೆ ನಾನು ಯಾವತ್ತೂ ಚಿರಋಣಿ. ಯಾಕಂದ್ರೆ ಆ ವರ್ತೂರು ಅನ್ನೋ ಹೆಸ್ರನ್ನ ನೀನೆಲ್ಲೋ ತಗೊಂಡು ಹೋದೆಪ್ಪ ಅಂತ ಸ್ವೀಕಾರ ಮಾಡ್ತಾರಲ್ಲ ನಮ್ಮೂರು ಜನಕ್ಕೆ. ನಾ ಎಲ್ಲರೂ ಅಷ್ಟೇ, ನಾನು ಅವತ್ತಿಂದನೂ ನಾನು ಆ ಒಂದು ಊರಿನ ಮಗ, ಇವತ್ತು ಕರ್ನಾಟಕಕ್ಕೆ ಕರ್ನಾಟಕದ ಜನತೆಯ ಮಗ ನಾನು. ಅಲ್ಲಿ ನಾನು ಹೊರ್ಗಡೆ ಒಳಗಡೆ ಇದ್ದಾಗಲೇನೆ ಒಂದು ವೀಡಿಯೋ ಪ್ಲೇ ಮಾಡ್ತಾರೆ, ನನಗೆ ಅಲ್ಲೇನೇನೆ ಯಾವಾಗ ಹೊರ್ಗಡೆ ಬರ್ತೀನೋ, ನಾನು ಯಾವಾಗ ಜನದ ಜೊತೆ ಸೇರ್ತೀನೋ ಅಂತ ಅನ್ಸ್ಬಿಡ್ತು. ಯಾಕಂದರೆ ಅಲ್ಲಿ ಇದ್ದಿದ್ರು ಅಲ್ಲಿ ಆರು ಕಂಟೆಸ್ಟೆಂಟಲ್ಲಿ ಆಲ್ಮೋಸ್ಟ್ ಅಲ್ಲಿ ನನ್ನ ವೀಡಿಯೋಸೇ ಅಲ್ಲಿ ಕಾಣಿಸ್ತಾ ಇತ್ತು. ಹಿಂಗೆ ತಿರ್ಗಿ ಹಿಂಗೆ ತಿರ್ಗಿ ನೋಡ್ರೆ ನಂದೇ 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 ಬರ್ತಾ ಇದೆ, ಇನ್ನಷ್ಟು ಇತ್ತಂತೆ. ಆಮೇಲೆ ಯಾವ ಅದು ಸಮೀಕ್ಷೆ ಅಂತ ನೋಡಿದವಾಗ ಉತ್ತರ ಕರ್ನಾಟಕದಿಂದ ಹಿಡಿದು ಫುಲ್ಲು ಕರ್ನಾಟಕ ಕವರ್ ಆಗಿರೋ ವೋಟಿಂಗ್ಸ್ ಅಂತಂದರೆ ಅದು ವರ್ತೂರು ಸಂತೋಷ್ಗೆ ಅಂತ ಯಾವ ಯಾರು ಹೇಳ್ತಾರೆ. ಎಷ್ಟು ಖುಷಿ ಆಗುತ್ತೆ ಅಂತಂದರೆ ಕೆಲವು ಘಟನೆಗಳು, ಕಹಿ ಘಟನೆಗಳು ನಡೀತೈತೆ, ಅದೇನು ಮಾಡೋಕ್ಕಾಗಲ್ಲ. ಯಾಕಂತಂದರೆ ನಿಂದಿಸೋರು ಇರ್ಬೇಕಯ್ಯ ಅಂದಿ ಅಂತೆ ಅಂತ ಅದು ಅವ್ರ ಸ್ವಭಾವನೇ ಅದು. ಅವ್ರ ಕೆಲ್ಸದ ಮೇಲೆ ಗಮನ ಇಕ್ಕಿದ್ರೆ ಮೋಸ್ಟ್ಲಿ ಏನೋ ಸ್ವಲ್ಪ ಜೀವನದಲ್ಲಿ ಮುಂದಕ್ಕೆ ಬರ್ತಾರೆ. ಬಟ್ ಅವ್ರು ಆ ಕೆಲಸ ಮಾಡಲ್ಲ. ಯಾಕಂತಂದರೆ ದೇವರು ಕೆಲವೊಬ್ರಿಗೆ ಎಷ್ಟೇ ಬುದ್ಧಿ ಕೊಟ್ರು ಅವ್ರದ್ದು ಅವ್ರದ್ದು ಇರ್ತೈತಲ್ಲ ಸ್ವಭಾವಗಳು, ಅದು ಅವ್ರದ್ದೇ. ಅವ್ರ ಹೆಸರು ನಾನು ಎತ್ತಕ್ಕೆ ಇಷ್ಟ ಇಲ್ಲ. ಇದು ಒಂದು ಖುಷಿ ಸಂಗತಿ. ಇವತ್ತು ನಮ್ಮ ರಾಜೇಶ್ ಅಣ್ಣವರು ಅವ್ರ ಸ್ನೇಹಿತರೆಲ್ಲ ಕರೆಸಿ ನನಗೊಂದು ಸನ್ಮಾನ ಕಾರ್ಯಕ್ರಮ, ಒಂದು ಖುಷಿ ಅನಿಸುತ್ತೆ. ಊರಲ್ಲೇನೆ ನಮ್ಮೂರಲ್ಲೇನೆ ನಮ್ಮನ್ನ ಒಂದು ಕುರ್ಸಿ ಒಂದು ಇದು ಮಾಡೋದು. ಇಂದು ಒಬ್ರು ಇಬ್ರು ಅಂತಲ್ಲಣ್ಣ, ಕುಲಕೋಟಿ ಏಳು ಕೋಟಿ ಜನನೂ ನಾನು ಆಶೀರ್ವಾದ ಮಾಡವ್ರೆ. ನಾನು ಯಾವತ್ತಿದ್ರೂ ಚಿರಋಣಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಆಮೇಲೆ ಈ ಪ್ರೀತಿ ನಾನು ನೋಡೋಣ, ನಾವಾಗೆ ನೀವು ಒಂದು ಕ್ವಶನ್ ಕೇಳಿದ್ರಿ, ಫಸ್ಟ್ ಪ್ರೈಸ್ ಬಂತ ಇಲ್ಲ, ಅದು ಅದಲ್ಲ ನಾ ಗೆಲುವು, ಇಲ್ಲಿಂದ ಗೆಲ್ಲಬೇಕು, ಹೃದಯದಿಂದ ಗೆದ್ದಿದ್ದೀನಿ ನಾನು. ನನಗೆ ಓಟ್ ಬಿದ್ದಿರೋದ್ರಲ್ಲಿ ಒಂದೊಂದು ರೂಪಾಯಿ ಅಂತ ಹಾಕಿದ್ರೆ ಎಷ್ಟು ಕೋಟಿ ಬರ್ತಾ ಇತ್ತೋ ಅದು ನಿಮಗೆ ಗೊತ್ತಿರ್ಬೋದು. ಹೈಯೆಸ್ಟ್ ವೋಟಿಂಗ್ ಅಂತ ವೋಟಿಂಗಲ್ಲಿ ತಗೊಂಡಿರೋದು ನಾನೇ, ಎಲ್ರಿಗೂ ಗೊತ್ತದು. ಈ ಬಿಗ್ ಬಾಸ್ ಹಿಸ್ಟ್ರಿನಲ್ಲಿ ಹಿಸ್ಟ್ರಿ ಕಾಂಟ್ ಬಿ ರಿಪೀಟೆಡ್ ಅನ್ನೋ ಥರ ಹೊರಗಡೆ ಇದ್ದು ಮತ್ತೆ ಕಂಟೆಸ್ಟೆಂಟ್ ಒಳಗಡೆ ಹೋಗಿ ನಾನು ಇರಲ್ಲ ಅಂದ ಅವಾಗ ಇರ್ಸ್ಕೊಂಡಿರೋ ಏಕೈಕ ಕಂಟೆಸ್ಟೆಂಟ್ ಅಂದರೆ ಅದು ವರ್ತೂರು ಸಂತೋಷ. ಮತ್ತು ಆ ಜನ ಕೊಟ್ಟಿದ್ದ ಬೆಂಬಲಕ್ಕೆ ಸುದೀಪ್ ಅಣ್ಣನೂ ಅಷ್ಟೇ ನಮ್ಮ ಮೇಲೆ ಅಷ್ಟೇ ಗೌರವ, ಅಷ್ಟೇ ಪ್ರೀತಿ ಕೊಟ್ಟಿದ್ರು ಒಳಗಡೆ. ಮತ್ತು ಇಲ್ಲಿ ಹೊರಗಡೆಯಿಂದ ಜನನೂ ಅಷ್ಟೇ. ನಾನು ನಾನಾಗಿದ್ದಿದ್ದಕ್ಕೆ ಇವತ್ತು ಜನನೆಲ್ಲ ಗೆದ್ದಿದ್ದೀನಿ, ಜನರ ಮನಸ್ಸನ್ನ ಗೆದ್ದಿದ್ದೀನಿ. ನಾನು ಇರೋದೇ ಹಂಗೆ, ಅದಕ್ಕೆ ನನಗೆ ಖುಷಿ ಆಗುತ್ತೆ. ಆ ಕಪ್ಪು ಆ ದುಡ್ಡು ನಮಗೆ ಅದರ ಶೋಭೆ ನನಗೇನು ಅಷ್ಟು ಇದಿಲ್ಲ. ಬಟ್ ಬಿಗ್ ಬಾಸ್ ಅಲ್ಲಿ day one to day last Bigg Boss close ಆಗೋವರೆಗೂ ಇರೋದು ಅದೇ ಆಟ. ಅದು ವ್ಯಕ್ತಿತ್ವ ವಿಮರ್ಶನೆ ಆಟ. ವ್ಯಕ್ತಿತ್ವ ಕಳ್ಕೊಂಡಿರ ಆಡ್ತಕ್ಕಂಥ ಆಟದಲ್ಲಿ ನಾನು ಗೆದ್ದಿದ್ದೀನಿ, ಜನರ ಮನ್ಸನ್ನ ಗೆದ್ದಿದ್ದೀನಿ. ಸೊ ನನಗಂತೂ ಫುಲ್ಲು ಖುಷಿ. ಆಮೇಲೆ ಒಂದೊಂದು ಕೆಲವೊಂದು ವಿಡಿಯೋಗಳು ಬಂದವೆ, ಕೆಲವೊಂದು ಬಂದಿಲ್ಲ. ಅಂದರೆ ಸನ್ಮಾನ ಮಾಡಿರೋರು ಅಣ್ಣ, ಒಂದು ಲಾರಿ ಅಂದರೆ ಕಮ್ಮಿ ಅಣ್ಣ, ಒಂದು ಲಾರಿ ಅಂದರೆ ಕಮ್ಮಿ. ಇವತ್ತವರೆಗೂ ಬಂದಿರೋ ಹಾರಗಳು ಒಂದೊಂದು ಹಾರ ಹತ್ತತ್ತು ಜನ ಎತ್ಬೇಕು. ಹಂಗೆ ಅವ್ರ ಖುಷಿ, ಅವ್ರು ಬಂದು ನನ್ನ ಹತ್ರ ಸೆಲ್ಫಿ ಇಸ್ಕೊಂತಾರಲ್ಲ, ನಂಗೆ ಅದೇ ಖುಷಿ. ಕೆಲವ್ರು ಕೊಟ್ಟಿರ್ತೀನಿ, ಕೆಲವ್ರು ಕೊಟ್ಟಿರಲ್ಲ. ದಯವಿಟ್ಟು ಬೇಜಾರು ಮಾಡ್ಕೊಬೇಡ್ರಿ, ಜನ ಜಾಸ್ತಿ ಇರ್ತಾರೆ. ಈ ನಾನು ಯಾವಾಗಲೂ ನಿಮ್ಮ ಜೊತೆ ಇರೋನೇನೆ, ನಾನು ಸಿಗ್ತಾ ಇರ್ತೀನಿ. ಮಾರ್ಚಲ್ಲಿ ರೇಸ್ ಐತೆ, ಎಲ್ಲರೂ ಬಂದು ಸಹಕಾರ ಮಾಡಿ ರೇಸ್ನ ಯಶಸ್ವಿ ಮಾಡ್ರಿ. ಜೈ ಹಳ್ಳಿಕಾರ್.
ಹಳ್ಳಿಕಾರ್ ಸಂತೋಷ್ನವರು ಒಂದು ಹಳ್ಳಿಕಾರ್ ಧ್ವನಿಯನ್ನು ನಮ್ಮ ವರ್ತೂರಿನಲ್ಲೇ ಮೊದಲನೇದಾಗಿ ಧ್ವನಿ ಎತ್ತಿರೋದು. ಇವತ್ತು ನಮ್ಮ ಕರ್ನಾಟಕ ರಾಜ್ಯಾದ್ಯಂತ ಹಲವಾರು ಗ್ರಾಮಗಳಲ್ಲಿ, ಹಲವಾರು ಹಳ್ಳಿಗಳಲ್ಲಿ Varthur Santhosh ಅವರು ಅಲೆ ಓಡ್ತಾ ಇದೆ. ಏನು ಹೇಳ್ತಾ ಇದ್ದೀನಿ ಅಂದರೆ, ಇವತ್ತು ಒಂದು ಹಳ್ಳಿಕಾರ್ ತಳಿನ ಉಳಿಸಿ, ಏನೋ ಈ ಹಳ್ಳಿ ಸೊಗಡನ್ನು ಬೆಳೆಸಿ ಅಂತ ನಮ್ಮ ಹಳ್ಳಿಕಾರವರು ಮುಂದೆ ಹೆಜ್ಜೆ ಇಟ್ಟು ಬರ್ತಾ ಇದ್ದಾರೆ. ಸೊ ಮಾರ್ಚಲ್ಲಿ ತೊರ್ನಹಳ್ಳಿ, ಮಾಲೂರು ತೊರ್ನಹಳ್ಳಿ ಆ ಗ್ರಾಮ ಆ ಗ್ರಾಮದಲ್ಲಿ ರೇಸ್ನ ಇಟ್ಕೊಂಡಿದ್ದಾರೆ.
ಹೌದು,
ನಮ್ಮ ಕೈಯಲ್ಲಾಗೋದನ್ನು ನಾವು ಮಾಡ್ತೀರಿ ಹಾಗೂ ನಮ್ಮ ಸ್ನೇಹಿತರಿಗೂ ನಾವೆಲ್ಲ ಹೇಳಿದ್ದೀರಿ. ಮುಂದಿನ ದಿನಗಳಲ್ಲಿ ಅವರು ಯಾವುದೇ ಕಾರ್ಯಕ್ರಮಗೂ ಕ್ರಮ ಕಾರ್ಯಕ್ರಮಗಳಲ್ಲಿ ನಾವು ಬೆನ್ನೆಲುಬಾಗಿ ನಿಂತ್ಕೊಂಡು ಅವರ ಕಾರ್ಯಕ್ರಮಗಳನ್ನ ನಾವು ಮುಂದೆ ನಡೆಸೋದಕ್ಕೆ ನಾವು ಮುಂದಿರ್ತೀರಿ. ಇಷ್ಟು ಹೇಳ್ತಾ ಜೈ ಹಳ್ಳಿಕಾರ್, ಜೈ ಹಳ್ಳಿಕಾರ್ ಒಡೆಯ, ಜೈ ಹಳ್ಳಿಕಾರ್.
Aira groups ಸೈಟ್ಸ್ ಆಗಿರ್ಬೋದು, ನಿಮಗೆ ಫ್ಲ್ಯಾಟ್ಸು ಏನೇ ಬೇಕಾದ್ರೂ ಕಾಂಟ್ಯಾಕ್ಟ್ ಮಾಡಿರಿ. ಆಮೇಲೆ ತುಂಬ ಜೆನ್ಯೂನ್ ವ್ಯಕ್ತಿ. ನಾನು ನೋಡ್ದಂಗೆ ನಾವು ರಾಜೇಶ್ ಅಣ್ಣ ಅಂದರೆ ಇಲ್ಲಿ ಕುಂಬಾರ ಅಂಗಡಿ ಅಂತಲೇ ಫೇಮಸ್ಸು. ಇವ್ರದ್ದು ಅಂಗಡಿ ಇತ್ತು, ಅದು ಈ ರೋಡ್ಗೆ ಬಳಗೇರಿ ರೋಡ್ ಅಂತಂದರೆ ಏ ರಾಜೇಶ್ ಮಾಮ ಅಂತ ಸುಮಾರು ಜನ ಕರೀತಾರೆ. ಇವರು ನಿಜವಾಗ್ಲೂ ತುಂಬ ಅವರು ಸುಮಾರು ಜನಕ್ಕೆ ಏನು ಕಾಸೇ ಇಲ್ದಿರೋನು ಸುಮಾರು ಬಂದರೆ ಮಾಮ್ ಅಂತಂದರೆ ಕೊಟ್ಟಿರೋರು. ಅಂದರೆ ಅಷ್ಟು ಫ್ರೆಂಡ್ಲಿ ಇವರು, ತುಂಬ ಅಂದರೆ ತುಂಬ ಜೆನ್ಯೂನ್ ಪರ್ಸನ್ನು. ಇವತ್ತು ಅವ್ರಿಗೆ ಯಶಸ್ಸು ಸಿಕ್ಕಲಿ. ಇನ್ನು ನೋಡಿ ಅವ್ರ ಬಾಯಲ್ಲೇ ಹೇಳಿದ್ರು ನಾವು ಯಾವತ್ತೂ ಇರ್ತೀರಿ ಅಂತ. ನಾನು ಇದಕ್ಕೆಲ್ಲನೂ ಚಿರಋಣಿ ಅಂತ ಹೇಳ್ತೀನಿ.